ಈಗ ವರ್ಷದಿಂದ ವರ್ಷಕ್ಕೆ ಎಲ್ಲ ಏನೋ ಕಲ್ತ್ಕೊತಾ ಇರ್ತೀರಿ. ಈಗ ನಿಮಗೆ ಇನ್ಸ್ಟಾಗ್ರಾಮ್ ಅಂದರೆ ಗೊತ್ತಾ?
ಇನ್ಸ್ಟಾಗ್ರಾಮ್ ನೋಡ್ತೀನಲ್ಲ ರೀ, ಹಿಂಗೆ ಒತ್ತಿದ್ರೆ ಅದ ಬರ್ತೈತಿ.
ಗೊತ್ತು. ನಿಮ್ಮ ಹತ್ರ ಮೊಬೈಲಲ್ಲಿ ನೋಡ್ತೀರಾ? ನಿಮ್ಮ ಮೊಬೈಲ್ ಇದೆಯಾ?
ಹಾಂ, ನೋಡ್ತೀನಿ. ಐತ್ರಿ.
ಐತಿರಿ.
ಹಾಂ, ನೋಡ್ತೀನಿ.
ಹಿಂಗೆ ನೋಡ್ತೀರಿ, ಓಪನ್ ಮಾಡಿಲ್ಲ. ಪೋಸ್ಟ್ ಮಾಡ್ತೀರಾ ನೀವೇನಾರ?
ಏ ಅದೇನು ಬರೋಲ್ಲ, ಇಲ್ಲ.
ಬರೆಯಲ್ಲ, ಪೋಸ್ಟ್ ಮಾಡಲ್ಲ.
ಕಮೆಂಟ್ ನೋಡ್ತಾರೆ, ಕನ್ನಡದಲ್ಲಿ ಬಂದರೆ ಕಮೆಂಟು.
ಕಮೆಂಟ ಕನ್ನಡದಾಗ ಚಸ್ಮಾ ಹಾಕ್ಕೊಂಡ್ರೆ ಒಂದೊಂದೊಂದು ಅಂತೇಳಿ ಒಂದೊಂದು ಒಂದೊಂದು ಓದೋ ಅಷ್ಟ್ರಾಗ ಅವು ಹೋಗ್ತಿರ್ತಾವೆ.
ನೋಡ್ತೀರಿ. ಓ, ಓದ್ತೀರಾ ನೀವು?
ಸ್ನೇಹ ಬಾರವ್ವ ಇದು ಏನೋ ಐತಿ ಅನ್ನೋಣ, ಅವ್ರು ಒಂದು ನಾಲ್ಕೈದು ಓದಿ ಹೇಳ್ತಾರೆ.
ಹಾಂ ಹಾಂ, ಬಟ್ ನೀವು ಓದಲ್ವಾ?
ಇಲ್ಲ, ಬರಂಗಿಲ್ಲ ರೀ ನಾವು.
ಓದೋಕ್ಕೆ ಬರಲ್ಲ, ಮಾತಾಡ್ತೀರಷ್ಟೇ.
ಹ್ಞೂ, ಮಾತಾಡ್ತೇವೆ.
ಇದು ಫೇಸ್ಬುಕ್ಕು,
ಅದನ್ನು ಒತ್ತಿದ್ರೆ ಅವು ಬರ್ತಾವೆ ರೀ.
ಅವೆಲ್ಲ ಗೊತ್ತಾಗಲ್ಲ. ಇನ್ಸ್ಟಾಗ್ರಾಮ್ ಒಂದು ಯಾಕೆ ಗೊತ್ತಾಗುತ್ತೆ ಅಂದರೆ ನಮ್ಮ ವೀಡಿಯೋಗಳು ಜಾಸ್ತಿ ಅಪ್ಡೇಟ್ ಮಾಡ್ತೀನಲ್ಲ,
ಬ್ರಹ್ಮಗಂಟು ಇವೆಲ್ಲ ಬರ್ತವೆ.
ಹಂಗೆ ಯೂಟ್ಯೂಬ್ ನೋಡ್ತೀರಾ?
ಹಾಗಾಗಿ.
ಯೂಟ್ಯೂಬ್ ಆನ್ ಮಾಡಕ್ಕೆ ಬರೋದಿಲ್ಲ, ಇವ್ರು ಮಾಡಿಕೊಟ್ರೆ ನೋಡ್ತೀವಿ.
ಮಾಡಿಕೊಟ್ರೆ ನೋಡ್ತೀರಿ. ಓಹೋ ಹೋ ಹೋ, ಪರವಾಗಿಲ್ಲ.
ಮಾಡಿಕೊಡ್ತಾರೆ ರೀ. ಅದು ಹಳೆ ಮೊಬೈಲ್ ಇತ್ತು, ನಾನು ಮಾಡ್ಕೊತಿದ್ದೀನಿ ರೀ.
ಹಾಂ ಹಾಂ ಹಾಂ
ಈಗ ಹೊಸ ಮೊಬೈಲ್ ಬಂದಮೇಲೆ ಇವ್ರು ಆನ್ ಮಾಡಿಕೊಡ್ತಾರೆ
ನೋಡೋಕಷ್ಟೇ ನಮ್ಮಮ್ಮ ಸ್ಮಾರ್ಟು, ಮುಗ್ದೆ, ಏನು ಗೊತ್ತಿಲ್ಲ.
ಹಾಂ
ದುಡ್ಡು ಕೈಲಿ ಕೊಡ್ರಿ, ಒಂದು 10,000 ಕೈಲಿ ಕೊಡ್ರಿ, ಎಣ್ಸಕ್ಕೆ ಬರಲ್ಲ, ನಿಜ ಎಣ್ಸಕ್ಕೆ ಬರಲ್ಲ.
ಹಾಂ.
ನಮ್ಗೆ. ಹಿಂಗಾಗಿ ಈಗ ಅವ್ನು ಅಂದಿದ್ದು ಕೇಳಿ, ಇವ ಒಂದು ನಿಮಿಷ ಹೇಳ್ತೀನಿ ಕೇಳ್ರಿ.
ಮತ್ತು ವ್ಯವಹಾರ ಹೆಂಗೆ ಮಾಡ್ತೀರಿ? ಬಿಸ್ನೆಸ್ ಮಾಡ್ತೀನಿ, ಹೊಟೇಲ್ ಮಾಡ್ತೀನಿ, ಅಲ್ಲ ಇದೆಲ್ಲ ಮಾಡ್ತೀನಿ, ಇಷ್ಟು ದುಡ್ಡು ಬರ್ತದೆ ಅಂತೀರಿ, ಹೆಂಗಿದು?
ಒಂದು ಒಂದು ನೀವು ಬೇಕಾದ್ರೆ ಬೇಕಾದವ್ರಿಗೂ ನಮ್ಮ ಗೊಡ್ಚಿ ಜಾತ್ರೆಗೆ ಅಂಗಡಿ ಹಾಕಿದಾಗ ಕೇಳ್ಬೋದು ರೀ.
ಹಾಂ ಹಾಂ.
20 ವರ್ಷದಿಂದ ಅಂಗಡಿ ಮಾಡ್ರು ನಾವು ಒಂದಿನ ಗಲೆ ಮ್ಯಾಗ ಕುಂತಿಲ್ಲ ರೀ, ಕುಂದ್ರೋದು ಇಲ್ಲ ರೀ ನಾ.
ಬರೀ ಅಡುಗೆ ಮಾಡ್ತಾನೆ ಇರ್ತೀರಿ, ಬೈ
ಹಾಂ, ಅಡುಗೆ ಮಾಡೋರ್ಗೆ ಭಟ್ರಿಗೆ ಜೋಳ ಇದನ್ನು ಅಕ್ಕಿ ಕೊಡೋದು, ಸಂತಿ ಕೊಡೋದು, ಬೋಂಡಾ ಬಜ್ಜಿ ಬಿಡೋದು.
ಹಾಂ ಹಾಂ. ಯಾರು ಗಲ್ಲಪೆಟ್ಟಿಗೆ ಮೇಲೆ ಕೂತ್ಕೊಳ್ಳೋರು ಯಾರು?
ಯಜಮಾನ್ರು ಯಜಮಾನ್ರು.
ಅಪ್ಪಾಜಿ ಅಪ್ಪಾಜಿ ಮಸ್ತ್ ಲೆಕ್ಕ ಕಿಕ್ಕ ಎಲ್ಲ.
ಹಾಂ, ಒಂದೇ ದಿವಸ ನೀವು ಇವ್ರನ್ನ ಯಾರನ್ನಾರ ಕುಂದ್ರಸ್ರಿ, ವ್ಯಾಪಾರ ಬಂದ್.
ಹಾಂ
ಹ್ಞೂ
ಏ ಇಲ್ಲಪ್ಪ ನಮ್ಗೆ ತಿಳಿಯಂಗಿಲ್ಲ, ನೀವು ಮಾಡ್ಕೊ ಹೋಗ್ರಿ ನೀವು.
ಹ್ಞೂ ಸಪೋರ್ಟ್ ಮಾಡಲ್ಲ ಅವರು.
ಮತ್ತು ಅವ್ರನ್ನ ಕೈ ಮುಗಿದು ಕಾಲು ಮುಗಿದು ತಂದು ಕುಂದ್ರಸ್ಬೇಕು ರೀ. ಯಾಕೆ ಅವ್ರು ವ್ಯಾಪಾರನಾಗ ಜಾನ್ರ ಅದಾರ,
ಹಾಂ
ಅವ್ರು ಇಲ್ಲ ಅಂದ್ರೂ ನಾವು ಕುತ್ಕೊಳ್ಳೋಕೆ ಶಕ್ತಿ ನಮಗಿದೆ, ಆದರೆ
ಹಾಂ,
ಕುಂದರ್ಸ್ಕೊಳಂಗಿಲ್ಲ,
ತಂದೆ ಕುತ್ಕೊಳ್ಳೋ ಗೌರವ ಕೂಡ್ಸ್ಕೊಳ್ಳಲ್ಲ,
ಕರೆಕ್ಟ್.
ಕುಂದರ್ಸ್ಕೊಳೋದಿಲ್ಲ.
ಅವರೇ ಕುಡ್ಕೋಬೇಕು.
ಹಂಗಾಗಿ ನಮ್ಗೆ ಅವರು ಏನು ಮಾಡಿಬಿಟ್ರು, ಇನ್ನೊಂದು ಯಜಮಾನ್ರು ನಮ್ಮನ್ನ ಯಾವತ್ತೂ ಯಾರ ಮನೆಗೂ ಕಳಿಸ್ಲಿಲ್ಲ. ನೀವು ಹೋದೆ ಅಂದ್ರೆ ಅಂಗಡಿ ಬಂದ್ ಆಕೈತೆ ನೋಡು.
ಸೊ ನೀವೆಲ್ಲೂ ಹೋಗಲೇ ಇಲ್ಲ.
ಹ್ಞೂ, ಎಲ್ಲಿ ಇಲ್ರಿ.
ಇನ್ನೊಂದು ನಮ್ಮಮ್ಮ ಮುಗ್ದೆ ಅನ್ನೋದಕ್ಕೊಂದು ಉದಾಹರಣೆ. ನಾವೆಲ್ಲ ಚಿಕ್ಕವರಿಂದ ನಂಗೆ ಗೊತ್ತಿಲ್ಲ, ನಮ್ಮಮ್ಮ ಹೇಳ್ತಿರೋದು ನಮಗೆ. <clears throat> ಅಪ್ಪಾಜಿಗೆ ಹುಷಾರಿರ್ತಿರ್ಲಿಲ್ಲ, ಹಾಸ್ಪಿಟ್ಲಿಗೆ ಹೋಗಿ ಬರ್ತಿದ್ರು.
ಹ್ಞೂ.
ಮಲ್ಕೋಬೇಕಲ್ಲ, ನಿದ್ದೆ ಮಾಡಬೇಕು. ಬರೀ ಮಲ್ಕೋತೀನಿ ಅಂದ್ರೆ ನಮ್ಮಮ್ಮ ಅಂಗಡಿಗೆ ಹೋಗ್ರಿ ಅಂತ ಹೇಳಿ ಕಳಿಸಿದ್ರು.
ಹ್ಞೂ,
ಅಪ್ಪಾಜಿ ಏನು ಹೇಳ್ತಿರು ಬಂದು, ಮತ್ತೆ ಡಾಕ್ಟ್ರ್ ಹೇಳಾರ ನನಗೆ ಭಾಳ ಆರಾಮಿಲ್ಲ ಅಂತ, ಹೊಟ್ಟೆ ತುಂಬ ಎರಡು ಬಿಸಿ ರೊಟ್ಟಿ ತಿಂದು ಅಲ್ಲಿ ಬೇಂಗಡ ಐತೆ ಅಲ್ಲಿ ಮೊಕ್ಕು ಅಂತ ಹೇಳಾರ, ಜ್ವರ ಕಡಿಮೆ ಆಕತಿ.
ಏ ಹಂಗಲ್ಲ ಅಪ್ಪಾಜಿ, ಅದು ಏನನ್ನವ್ರಿ ಮಮದಾಪುರ ಡಾಕ್ಟ್ರ್ ಅಂತ ಹೋಗ್ತಿದ್ದಾರೆ ಅವ್ರು. ನನಗೆ ಅದ ನನ್ನ ಮಗ ಮೂಗ್ದಂದಿದ್ದಕ್ಕೆ ಬಂತು. ನಮಗೇನು ಗೊತ್ತ್ರಿ, ಆಗ ಬಂದು ಬೋಂಡಾ ಬಜ್ಜಿ ಮಾಡೋರಾಗ ಒಂದು 200-300 ರೂಪಾಯಿ ವ್ಯಾಪಾರ ಮಾಡಿರ್ತಿದ್ವಿ. ಪಟ್ನ ತೊಗೊಂಡವ್ರು ತಮ್ಮ ಹತ್ರ ಇಟ್ಕೊಂಡು ಆಸ್ಪತ್ರೆಗೆ ಹೋಗಿ ಬಂದೆ. ಇಲ್ಲ ನಮ್ಮ ಮಮದಾಪುರ ಕಡೆ ತೋರಿಸ್ಕೊಂಬಂದೀನಿ, ನನಗೆ 2 ರೊಟ್ಟಿ ತಿಂದು ಇಂಜೆಕ್ಷನ್ ಮಾಡ್ಯಾರ, 2 ರೊಟ್ಟಿ ತಿಂದು ಗುಳಿಗೆ ತೊಗೊಂಡು ಅಲ್ಲಿ ಶೋರೂಮ್ ಹಿಂದ್ಗಡೆ ಮಕ್ಕೊಂದ್ರೆ ನಾನು ಆಕಿ ಮಮದಾಪುರ ಶೋರೂಮ್ ಹಿಂದ್ಗಡೆ ಗಿಡಾರಿ ಹೆಂಗೆ ನೋಡಿದ್ದೆ,
ಹೌದ್ರಿ ಅಂತ ಡಾಕ್ಟರ್ ಹೇಳ್ಯಾರ, ನೀವು ಮಕ್ಕೊಂಬಿಟ್ರಿ ನಾನು ನೋಡ್ತೀನಿ ಅಂಗಡಿ.
ಹಂಗಾರೆ ಹೋಗ್ರಿ ಅಂತಿದ್ದೇನೆ ರೀ. ಅವಾಗ ನಮ್ಮ ಡಾಕ್ಟ್ರೇ ಚೆನ್ನಾಗಿ ಇರಬೇಕು. ಅದು ಶೋರೂಮ್ ಹಿಂದಂದ್ರೆ ನಮ್ಮ ಬರ್ಗಿ ಮಿಸ್ತ್ರಿ ಶೋರೂಮ್ ಹಿಂದೆ ಒಂದು ದೊಡ್ಡ ಇದ್ರ ಗಿಡ ಐತ್ರಿ, ಹುಂಚಿ ಗಿಡ.
ಹಾಂ,
ಅದನ್ನು ಎಷ್ಟು ಚಂದಾರ ನೋಡಿದ್ದಾನು, ನಮ್ಮ ಮ್ಯಾಗ ಎಷ್ಟು ಪ್ರೀತಿ ಇರ್ಬೇಕು ಡಾಕ್ಟ್ರ್.
ಅಷ್ಟು ಮುಗ್ದ್ರು.
ಈಗ ಹೇಳಾಳೆ ಅವ್ರ ಅಪ್ಪಾಜಿ
ಈಗ ನಗ್ತೀವಿ ನಾವು.
ಹೌದು,
ನಮ್ಗೆ ಹಂಗೆ.
ಈಗಲೂ ಅಂತ ಒಂದೊಂದ್ಸಲ ಅವರು, ನಾನು ದವಾಖಾನಿಗೆ ಹೋಗಿ ಬಂದು ನಂಗೆ ಮಕ್ಕೊಂದ್ ನನ್ನ ಡಾಕ್ಟ್ರ್, ಯಪ್ಪ ನಮಗೆ ಬುದ್ಧಿ ಐತೆ ಹೋಗು, ತಿಳಿತೈತೆ ನಮಗೆ, ನಿನ್ನ ಹೆಂಡತಿ ಹಂಗಲ್ಲ ನಾವು.
ಹ್ಞೂ, ಇಲ್ಲ ನಮ್ಮ ಕರೆನ ನಾವು ಹಂಗನ ಬಂದೀವ್ರಿ.
ಬಲ ಇದೆ ರೀ.
ನಮ್ಮ ಮಾಮ ಅಂತಾನ, ಅಕ್ಕಿ ಹೇಳ್ದಂಥ ಸುಸ್ತ್ಯಾರು ಸಿಗೋದು, ಅಕ್ಕಿ ಹೇಳ್ದಂಗೆ ಎರಡು ಎರಡು ಫ್ಲೋರ್ ಮನೆ ಆಗೋದು.
ಹಾಂ ಹಾಂ
ಎಲ್ಲ ಹೆಂಗೆ ಆಕತಿ? ನನ್ನ ಕೈಯಿಂದ ಒಂದಿನನೂ ಟೀ ಕುಡಿಯೋದಿಲ್ಲ ರೀ. ನಮ್ಗೆ ಅದು ಎಂಥದ್ದು ಗೊತ್ತಿಲ್ಲ ರೀ. ನಮ್ಗೆ ಅಮ್ಮನೊಂದು ಬಿಟ್ರೆ, ನಾನು ನಂಬಿದ ದೇವ್ರು ಬಿಟ್ರೆ ನಾನು ಯಾವತ್ತೂ ಯಾರಂತಕ್ಕೂ ಹೋಗಂಗಿಲ್ಲ. ಆದ್ರೆ ಅವ್ರ ತಲೆಯಾಗ ಎಲ್ಲ ನೀ ಹೇಳ್ದಂಗೆ ಆಗುತ್ತಲ್ಲ ಇದು, ಅದು ಹೆಂಗೆ ಆಕತಿ? ನಮಗೂ ನಾವು ಈಗ ನಾವು ಜೀವನ ಮಾಡ್ತೀವಿ, ನಮ್ಗೆ ಯಾಕೆ ಆಗಂಗಿಲ್ಲ ನೋಡಿರಿ. ಮನಸ್ಸು ಸ್ಥಿರವಾಗಿ ಇಟ್ಕೊಂಡು ಪ್ರಾಮಾಣಿಕತೆಯಿಂದ ಇದ್ರೆ ಎಲ್ಲರಿಗೂ ಅದು ನನಗೆ ಸಿಕ್ಕಂಗೆ ಎಲ್ಲರಿಗೂ ಸಿಕ್ಕೈತಿ.
ನೋಡಿ ಅಂಬಕ್ಕ, ನೀವು ನಾನು ಎಷ್ಟೊಂದು ರೀಲ್ಸಲ್ಲಿ ನೋಡಿದ್ದೀನಿ ನಾನು. ಮಗ, ನೀವು ಯಾವುದೋ ಜಾತ್ರೆಗೆ ನೀವು ಬೋಂಡ ಬಜ್ಜಿ ಎಲ್ಲ ಅಂಗಡಿ ಹಾಕಿರ್ತೀರಿ, ಅಲ್ಲಿ ಬೋಂಡ ಬಜ್ಜಿ ತಿನ್ನಕ್ಕೆ ಬರೋರು ಬೇರೆ ಮಾಮೂಲಿ ಬರ್ತಾರೆ, ಆದರೆ ಬರೋರೆಲ್ಲ ಸುಮ್ಮನೆ ಹೋಗಲ್ಲ, ಅಂಬಕ್ಕನ ಆಶೀರ್ವಾದ ತಗೊಂಡು ಹೋಗ್ತಾರೆ, ನಿಮ್ಮನ್ನ ದೈವತ್ವದ ರೂಪದಲ್ಲಿ ನೋಡ್ತಾರೆ.
ತೊಗೊಂಡೋಗ್ತಾರೆ. ಅದೇ ಅದೇ
ಅರುಣ್, ಇದು ತುಂಬ ಬಹಳ ಇಂಟ್ರೆಸ್ಟಿಂಗ್ ಅನ್ನಿಸ್ತು ನಂಗೆ.
ಅಣ್ಣ ನಿಜ ಅಣ್ಣ, ಇನ್ನೊಂದು ನನಗೂ ಖುಷಿ ಇದೆ ಇದನ್ನ ಹೇಳಕ್ಕೆ. ಏನಂದರೆ ನಮ್ಮಮ್ಮ ಯಾವುದೇ ಥರ ಚೀಟಿ ಚಿಪಾಟಿ ಲಿಂಬೆ ಅಂಥವೇನು ನಮ್ಮಮ್ಮಂಗೆ ಗೊತ್ತಿಲ್ಲ.
ಹಾಂ ಹಾಂ
ಮಕ ನೋಡಿದ್ರೆ ನಿಮ್ಗೆ ಹಿಂಗಿದೆ ಅಂತ ಹೇಳೋ ಶಕ್ತಿ ಆ ತಾಯಿ ಎಲ್ಲಮ್ಮ ನಮ್ಮಮ್ಮಂಗೆ ಕೊಟ್ಟೈತೆ.
ಹ್ಞೂ
ಈಗಲೂ ಅಮ್ಮ ನಮ್ಗೆ ಹಿಂಗೆ ಸ್ವಲ್ಪ ಕಷ್ಟ ಕಷ್ಟ ಆಯ್ತಪ್ಪ, ಹಿಂಗೆ ಹಿಂಗೆ ಮಾಡ್ರಿ ಆರಾಮಾಗ್ತೈತೆ ಹೋಗ್ರಿ, ಹಿಂಗೆ ಹಿಂಗೆ ಮಾಡ್ರಿ, ನಮ್ಮ ಮನೆಗೆ ಬರ್ರಿ ಅಂತ ನಿಮ್ಗೆ ಹೇಳಂಗಿಲ್ಲ, ನನ್ನ ಮುಂದೆ 10 ರೂಪಾಯಿ ಇಡ್ರಿ ಅಂತ ನಾನು ನಿಮ್ಗೆ ಹೇಳಂಗಿಲ್ಲ.
ಬರೀ ಅಮ್ಮನ ಮುಂದಿಂದ ಈಗ
ನಿಮ್ಮ ಮನೆಯೊಳಗೆ ದೇವರೈತಿ, ನಿಮ್ಮ ಮನ್ಯಾಗ ನೀವು ಮಾಡ್ಕೊಡ್ರಿ. ಅಮ್ಮನ್ನ ನೋಡೋಕೆ ಬರೋರು 10 ಜನ ಆದರೆ ಅಮ್ಮನ ಆಶೀರ್ವಾದ ತೊಗೊಳಕ್ಕೆ ಬರೋರು 100 ಜನ. ನಂಗೆ ಅದೊಂದು ಶಕ್ತಿ, ನನಗೆ ಅದೊಂದು ದೊಡ್ಡ ಹೆಮ್ಮೆ ಇದೆ.
ಇದು ಹೆಂಗಮ್ಮ, ಏನಿದು ಶಕ್ತಿ, ಹೇಗೆ ಅಮ್ಮ ಇದು?
ಶಕ್ತಿ ಏನಂದ್ರೆ ನಿಮ್ಗೆ ನೀವಂತರೂ ದೇವ್ರನ್ನ ನಂಬ್ತಿರೋ ನಂಬಂಗಿಲ್ಲ, ನಂಬ್ತಿರಲ್ಲ ಎಷ್ಟು?
ಹಾಂ, ನಂಬ್ತೀನಮ್ಮ. ಅಯ್ಯೋ ಶಿವನೇ, ನಾನು ಹಿಂಗೆ ಕೂತ ಮೇಲೂ ಕ್ಯಾಮ್ರಾ ನಮಸ್ಕಾರ ಮಾಡದೆ ಶೋ ಶುರು ಮಾಡಲ್ಲ, ಮೈಕಿಗೆ ನಮಸ್ಕಾರ ಮಾಡದೆ ಶೋ ಶುರು ಮಾಡಲ್ಲ ನಾನು.
ಹಾಂ ಹಾಂ ಅಲ್ಲ, ಹಿಂಗೆ ನಮಸ್ಕಾರ ಮಾಡೋದು ಬೇರೆ ರೀ, ನಮಸ್ಕಾರ ಹಿಂಗೆ ಮಾಡೋದು ಬೇರೆ.
ಹಾಂ
ಪ್ರತಿಯೊಂದು ಕೆಲಸಕ್ಕೂ ನೀವು ನಿಮ್ಮ ಮನೆ ದೇವರೇ ಆಗಲಿ ಒಂದು ಯಾವ್ದಾರ ಆರಾಧನೆ ಮಾಡ್ಕೊಂಡ್ರೆ ಆ ಟೈಮಿಗೆ ಅದೇ ಬರ್ತೈತೆ ಅನ್ನೋದಕ್ಕೆ ಅಂಬಕ್ಕನ ಸಾಕ್ಷಿ.
ಹ್ಞೂ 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 ಹ್ಞೂ
ಯಾಕಂದ್ರೆ ನಾನಂತರೂ ಮಕ್ಕಳನ್ನ ಬೆಂಗ್ಳೂರು ಕಳಿಸ್ಬಿಟ್ಟೆ, ನಂದು ಮನೆ ಬಿಟ್ಬಿಟ್ಟೆ, ನನ್ನ ಆಸ್ತಿ ಇಲ್ಲ.
ಹ್ಞೂ
4-5 ವರ್ಷ ಬೆಂಗ್ಳೂರ್ನ್ಯಾಗ ಬೋಂಡ ಬಜ್ಜಿ ಮಾಡ್ಕೊತ ಕುಂತೀವಿ. ನಾನು ಅಮ್ಮಗೆ ಅಂತಿದ್ದೆ, ಏನು ಮಾಡಿಬಿಟ್ಟೆವ, ನಾ ಯಾರ್ದು ದುಡ್ಡಿಗೆ ಆಸೆ ಮಾಡಲಿಲ್ಲ, ಯಾರ ಮನೆಗೂ ನಾ ಹೋಗಲಿಲ್ಲ, ಕಷ್ಟ ಐತೆ ಅಂತ ಇಂಥದ್ದು ಬಂದ್ರೂ ನನ್ನ ಮಗ ಹಿಂಗೆ ಮಾಡ್ಯಾನ ಅಂತೇಳಿ ಒಬ್ಬರ ಮನೆಗೂ ನನ್ನ ತಾಯಿ ಕಳಿಸ್ಲಿಲ್ಲ.
ಹ್ಞೂ
ಬೆಣ್ಣೆಗಿನ ಕೂದಲ ತೆಗ್ದರ್ತಾರ ತಾನೇ ತೆಗಿತಿದ್ಲು. ನಾನು ಅಮ್ಮಗೆ ಬೇಡ್ಕೊಂಡು ಮಲ್ಕೊಳ್ಳೋದ್ರಿಂದ ನನಗೆ ಏನಾಗೋದ್ರಿ, ನಂದು ನನಗೆ ಒಂದು ಭಾವನೆ ಏನಾಗೋದು, ಈಗ ಏನೆಲ್ಲ ಮಾಡಿದ್ದನ್ನು ನನ್ನ ಕನಸಿನಾಗ ಮಾಡ್ದಂಗೆ ಆದಂಗೆ ಆಗಿಬಿಡೋದು. ನಾ ಇವ್ರಿಗೆ ಎದ್ದು ಹೇಳ್ತಿದ್ನಪ್ಪ, ಆತಪ್ಪ ಇನ್ನೊಂದು 2 ವರ್ಷ ಅಷ್ಟೇ ನಾವು ಬೆಂಗ್ಳೂರು ಬಿಟ್ಟು ನಾವು ಊರಿಗೆ ಹೋಗಿ ಎಲ್ಲ ರೆಡಿ ಮಾಡ್ಕೋಬೇಕು. ನನಗೆ ಅಮ್ಮ ಸೊಪ್ಪಂದಾಗ ಬಂದ ಹೇಗವೇ ಎಲ್ಲ ಬಂದು ನಿನಗೇನು ಸೊಪ್ಪಂದಾಗ ಹೇಳ್ತಾಳೆ ಏನಂತ ಹೇಳಿದ್ಲು ನಿನಗೆ? ಇವರೆಲ್ಲ ಮಕ್ಕಳಿಗೆ ತಮಾಷೆ ಬರೋದು ರೀ.
ತಮಾಷೆ ಮಾಡಿದ್ರು. ಹಾಂ,
ಹಾಂ, ಈಗಾರ ನಮ್ಮ ಊರಾಗ ಹುಡುಗರು ಏನಂತವ, ಯಮ್ಮ ನಿನಗೆ ದೇವ್ರ ಕನಸ್ನಾಗ ಬರ್ತೈತೆ ಅಂತಲ್ಲಿ ಅಮ್ಮ. ಹೌದಪ್ಪ ಬರ್ತೈತಿ, ಬಾ ನೀನು ನನ್ನ ಜೊತೆ ಮಕ್ಕೋ ಎಬ್ಬಿಸಿ ತೋರಿಸ್ತೀನಿ. ಎಲ್ಲರಿಗೂ ಗೊತ್ತಾಗ್ಬಿಟ್ಟೈತೆ ರೀ ಅಮ್ಮ ಸೊಪ್ಪಂದಾಗ ಬಂದು ಹೇಳಿದ್ದನ ಅಕ್ಕಿ ಕೆಲಸ. ಈಗ ಏನು ಮಾಡ್ತೀವಿ ನೋಡ್ರಿ, ಇದನ್ನೆಲ್ಲ ನಾ ಈಗಾಗಲೇ ಮಾಡೀನೇನೋ ಅನ್ನಂಗೆ ನನ್ನ ತಾಯಿ ನನಗೆ ಅನುಗ್ರಹ ಮಾಡಿ.
ಅನಿಸುತ್ತೆ ನಿಮಗೆ. ಹಾಂ
ಎಲ್ಲ ನಾವು ಈಗ ಮನೆ ಕಟ್ಟೋದಾಗಲಿ, ನಾವು ಮ್ಯಾಗಿನ ಫ್ಲೋರ್ ಕಟ್ಟೋದಾಗಲಿ, ನಾವು ಜಾಗ ತೊಗೊಳೋದಾಗಲಿ, ಇದೆಲ್ಲ ಏನು ಮಾಡ್ತೀನಲ್ರಿ, ನನಗೆಲ್ಲನೂ ಮಾಡಿದ್ದ ಅನುಭವ.
ಹಾಂ,
ನಾವು ಬಾಡಿಗೆ ಮನೇಲಿ ಇದ್ದಾಗ ನಮ್ಮಮ್ಮ ಅಂದಿದ್ಲು, ನಿನಗೆ ಈಗ ಮದುವೆ ಆದಮೇಲೆ ಎಲ್ಲ ಯೋಗ ಬರ್ತೈತೆ, ಒಂದಲ್ಲ 4 ಮನೆ ಮಾಡ್ತೀನಿ ನೀನು, 4 ಮನೆ ನನಗೆ ಅಂದಿದ್ಲು, ನನಗೆ ಸ್ವತಃ ಅಂದಿದ್ಲು.
ನಿಮಗೆ ಹೇಳಿದ್ದ?
ನಾವು ಇವಾಗ 4 ಮನೆ ಓನರ್.
ಯಾಕಂದ್ರೆ ಅವ ಏನನ್ನ ಯವ್ವ ನಂದು ಯೋಗರಿ ಹಂಗೈತಿ ಬಿ ನಡಿ ಎಲ್ಲಾರು ಕೇಳೋನು, ಎಲ್ಲಿ ಯಾಕೆ ಕೇಳ್ತೆಪ್ಪ, ನಮ್ಮಮ್ಮನ ನಾನು ಅಂತೆ ಕಷ್ಟ ಹಂಗದ. ದೊಡ್ಡ ಮಗಗಂತರೂ ಅಮ್ಮ ಅಂದ್ರೆ ಪಂಚಪ್ರಾಣ ರೀ, ಅವಂಗೆಲ್ಲನೂ ಯವ್ವ ಡ್ಯೂಟಿ ಬಿತ್ತು ನೋಡುವ ನಿಮ್ಮೆಲ್ಲಮ್ಮ ನೆನ್ಸಾನ ಪಾರ ಮನೆಗೆ ಬರಾಕತ್ತೀನಿ.
ಈಗಾರು ಫೋನ್ ಮಾಡ್ತಾನೆ ರೀ, ಅವ್ವ ನಾನು ಒಂದು ವೈಟ್ಫೀಲ್ಡ್ ಕಡೆ ಒಂದು ಡ್ಯೂಟಿ ಕೊಡವ್ವ ತಾಯಿ, ಇಲ್ಲಿ ಬಂದೀನಿ ನಾ, ಈ ಮೂಲ್ಯಾಗ ಅದೀನಿ ಅಂದ್ರೆ ಸಾಕು, ನನಗೆ ಡ್ಯೂಟಿನ ಬಿತ್ತಮ್ಮ.
ಹ್ಞೂ.
ಅದು ಯಾರು ಹೇಳಿದ್ರು ನಂಬಂಗಿಲ್ಲ. ಅಷ್ಟು
ಏನು ನವೀನ್ ಏನು ಮಾಡ್ತಾರೆ? ದೊಡ್ಡ ಮಗ ಏನು ಮಾಡ್ತಾರೆ?
ಅವಂಗೊಂದು 2 ಕ್ಯಾಬ್ ಮಾಡಿ ಕೊಟ್ಟಿವಿ ರೀ, 2 ಕಂಪ್ನಿ ವತಿಯಿಂದ ಅದಾವ, 4 ಕ್ಯಾಬ್ ಮೇಂಟೆನ್ಸ್ ಮಾಡ್ತಾನೆ ರೀ.
ಹಾಂ, ಓಕೆ. ಹಾಂ, ಓಕೆ. ಅದು ಇದು ಅದನ್ನು. ಹಾಂ,
ಇವು ಫೈರ್ ಡಿಪಾರ್ಟ್ಮೆಂಟ್ನಾಗ ವರ್ಕ್ ಮಾಡ್ತಾನೆ.
ಹೌದು, ಕರೆಕ್ಟು. ಹಾಂ,
ಆಕೆ ಸ್ನೇಹ ಒಬ್ಬಾಕಿ ಸಾಫ್ಟ್ವೇರ್ ಕೆಲಸ ಮಾಡ್ತಾಳೆ.
ಸಾಫ್ಟ್ವೇರ್ ಕೆಲಸ ಮಾಡ್ತಾರೆ.
ಹಿರಿಯಾಕಿ ಟೆಕ್ಸ್ಟೈಲ್ ವರ್ಕ್ ಎಲ್ಲ ಕಲ್ಸ್ಕೊಂಡು ಅವ್ರವ್ರ ಜೀವನ ಎಲ್ಲರೂ ಮಾಡ್ತಾರೆ.
ಹಾಂ,
ನಾನು ಯಜಮಾನ್ರು ಸಣ್ಣದೊಂದು ಅಂಗಡಿ ಐತಿ, ಅಮ್ಮನ ಮುಂದೆ ಬಂದಿದ್ದು 1 ರೂಪಾಯಿ ಮುಟ್ಟಂಗಿಲ್ಲ ರೀ. ದಾನ ಧರ್ಮ ಜಾತ್ರೆ ಕೇತ್ರಿ.
10 ರೂಪಾಯಿ ಬಂದರೆ ಇನ್ನೂ 20 ರೂಪಾಯಿ ಹಾಕಿ ದಾನನೇ ಮಾಡ್ತಾಳೆ ನಮ್ಮಮ್ಮ.
ಯಾಕಂದ್ರೆ ಈಗ ನಾವು ಇಷ್ಟೆಲ್ಲ ಜಾತ್ರೆ ಮಾಡ್ಬೇಕಾದ್ರೆ ಅದೆಲ್ಲ ನಿಮ್ಮಂಥವ್ರು ಕೊಟ್ಟಿದ್ದು, ನಮ್ಮಂತೆಕ್ಕಿಂದು ಇವ್ರಂತೆಕ್ಕಿಂದು ಇವ್ರು ಏನಂತಾರೆ ರೀ, ಇವ್ ನಾವು ಭಕ್ತರಲ್ಲ ಅಂತಾರೆ. ಯಾರು ನಮ್ಮ ಮನ್ಯಾಗಿದ್ದ ಬಂಗಾರ ಬೆಳ್ಳಿ ನೋಡಿದ್ರೆ ಯವ್ವ ಎಲ್ಲ ಭಕ್ತರು ಕೊಡಿಸಿದ್ರು. ಯಾರಿಗೂ ನಮ್ಮ ಊರಾಗ ಗೌಡಪ್ಪ ಅಂತ ಇದಾನೆ ರೀ, ಯಾಕ ನೀ ಏನು ಹೇಳ್ತಿ ಹೇಳಿ ನಾ ಬೆಳ್ಳಿದು ಕೊಡಿಸ್ತೀನಿ ಅಂತಾನೆ. ಇವ್ರು ಏನಂತಾರೆ, ಯವ್ವ ನಾವು ಭಕ್ತರಲ್ಲ, ಏನು ಬೇಕು ಹೇಳಿ ನಿನಗೆ, ನಾವು ಭಕ್ತರ ಹಂಗೆ ರೀ.
ನೈಸ್.
ಅದಕ್ಕೆ ಹೇಳಿ ನೀವು ನಂಬ್ತೀರ ನಂಬಂಗಿಲ್ಲ. ನಾನು ಇವತ್ತು ಬೆಳಗ್ಗೆ ಎದ್ದು ನನಗಿದು ಬೇಕು ಅಂದ್ರೆ ಅದು ಯಾವ ರೂಪ್ನ್ಯಾಗಾದರೂ ಬೇಕು ಬಂದ ಬಿಡ್ತೈತೆ ರೀ.
ಹೌದಾ? ಬಂದೇ ಬರುತ್ತೆ.
ಇವಂಗಂದು ಯವ್ವ ಬೆಳ್ಳಿ ಕೊಡ ಬೇಡ್ತೀಯ ಅನ್ಬೇ ನಿಮ್ಮ ಎಲ್ಲಮ್ಮ ಅಂದನ್ರಿ.
ಹಾಂ ಹಾಂ,
ಯಪ್ಪ ಅವ್ನು ಕೊಡ ತೊಗೋಬೇಕು ನೋಡಪ್ಪ, ಅಮ್ಮನ ತೆಗೆದು ಕೊಡೋದು ಮ್ಯಾಗಿಟ್ಟ ಈಕಿಗೆ ದೊಡ್ಡ ಜಾಗ ಮಾಡಿಸೋನು. ಯವ್ವ ಇನ್ನೇನು ಬೆಳ್ಳಿ ಕೊಡ ಬೇಡ್ತಾಳೆ ನಿಮ್ಮ ಅಮ್ಮ ಅಂದನ್ರಿ. ಮತ್ತು ಬೇಕಪ್ಪ ಆಕೆ ಬೆಳ್ಳಿ ತಂದ ಕೊಡ್ಬೇಕು ನೀವು ಕೇಳ್ರಿ, ತೊಗೊಂಬಂದಿಲ್ಲ ಹೆಂಗೆ?
ಹೌದಾ? ಭಲೆ ಭಲೆ.
ಅದಕ್ಕೆ ಹೇಳಿದ್ ನೀವು ನಂಬ್ತಿರೋ ನಂಬಂಗಿಲ್ಲ ಅಂತೇಳಿ.
ಇಲ್ಲ, ನಂಬ್ತೀನಿ ನಾನು. ಬಟ್ ಅದು ವಾವ್ ಅನ್ಸುತ್ತೆ ನನಗೆ, ಅಂದರೆ ಒಂಥರ ಆಶ್ಚರ್ಯ ಅನ್ಸುತ್ತೆ ಅವೆಲ್ಲ.
ಅದೇ ವಿಸ್ಮಯ ರೀ. ಅದಕ್ಕೆ ನೋಡ್ರಿ,
ಶಕ್ತಿ ಅಣ್ಣ.
ಅದಕ್ಕೆ ಹೇಳಿದ ಆ ಶಕ್ತಿ ಅದು.
ದೇವರು ಯಾರಿಗೂ ಕಾಣಿಸೋದಿಲ್ಲ, ಆದ್ರೆ ದೇವರು ಇಲ್ಲದೆ ಯಾವುದೂ ಇಲ್ಲ.
ಹಾಂ, ನೋಡಿ, ಒಂದು ಒಂದು ಪೂಜೆ ನಡಿಬೇಕು ಅಂದರೆ, ಎಲ್ಲಮ್ಮ ನಮ್ಮ ಮನೆಗೆ ಬರಬೇಕು ಅಂದರೆ ನಿಮ್ಮನ್ನು ಕೇಳ್ಕೊತಾರೆ.
ಹ್ಞೂ ಅದೇ
ನೀವು ಇಂಥ ದಿನ ಯಾರ ಮನೆಗೂ ಹೋಗಲ್ಲ, ಹೋಗಬೇಕು ಅಂತ ಅನಿಸ್ದಾಗ ಅಲ್ಲಿ ಹೋಗ್ತೀರಾ.
ಹ್ಞೂ ಹೌದು ಹೌದು ರೀ.
ತುಂಬ ಜಿಲ್ಲೆಗಳಲ್ಲಿ ಉತ್ತರ ಕರ್ನಾಟಕದ ಅಥವಾ ತುಮಕೂರು ತನಕ, ಬೆಂಗಳೂರು ತನಕ ನಿಮ್ಮನ್ನು ಬರ್ಮಾಡ್ಕೋತಾರೆ.
ಹ್ಞೂ ಎಲ್ಲ ಕಡೆ ಅದೇ ರೀ. ಆಷಾಢ ಈಗ ಆಷಾಢದಾಗ ಬರ್ತೀವಿ, ಶ್ರಾವಣದಾಗ ಬರ್ತೀವಿ ಅಂತ ಈಗಿಂದ ಫೋನು ನಂಬರ್ಗಳು.
ಹಾಂ ಹಾಂ, ಮತ್ತೆ
ಯಾಕಂದ್ರೆ ಒಂದು ಮನೆಗೆ ಬಂದೀವಿ ಅಂದ್ರೆ 4 ಪೂಜೆ ಇರ್ತಾವೆ ರೀ. ಹ್ಞೂ ಅದೇನೋ ರೀ ನನಗೂ ಗೊತ್ತಿಲ್ಲ.
ಹೆಂಗೆ ಶಕ್ತಿ ಅದು ಅಮ್ಮ ನಿಮಗೆ ಅದು?
ಇನ್ನೊಂದು, ನಾ ಅಮ್ಮ ಯಾರ ಹತ್ರನೂ ಆಸೆ ಪಡಲ್ಲ, ಏನನ್ನೂ ಎಕ್ಸ್ಪೆಕ್ಟೇಷನ್.
ಆಸೆ ಪಟ್ಟಿಲ್ಲ ಅಂದ್ರೂ ರೀ, ಮೊನ್ನೆ ನಾನು ಒಂದು ವಿಡಿಯೋನ ಮಾಡಿಬಿಡಪ್ಪ, ಎಷ್ಟು ಬರುತ್ತೆ ರೀ. ನಾವೇನೂ ಕೇಳಿಲ್ಲ ಅಂದರೂ ನನ್ನ ಅಭಿಮಾನಿ ಮಗ ಅದಾನ ರೀ ಇಲ್ಲೇ, ಯಾವೂರಪ್ಪ ಜೇನುಗೂಡು.
ದುನ್ಸಂದ್ರ
ಹಾಂ, ಅಮ್ಮ ಕೇಳೋದಿಲ್ಲ ಅಂಥೇಳಿ ಹಿಂಗೆ ಸುಳ್ಳಿ ಸುತ್ತಿ ಜಗದಾಗ ಒಗದು ಬಿಟ್ಟಿದ್ದೇನೆ ರೀ ನಾ.
ಹಾಂ,
ಅದನ್ನು ಕ್ಲೀನ್ ಮಾಡಾಗ ನೋಡಿದೆ.
ದುಡ್ಡು 500 ರೂಪಾಯಿ ಇಷ್ಟು ಇತ್ತು, ಕೊಟ್ಟರೆ ತಗೊಳಲ್ಲ ಅಮ್ಮ ಅಂತ ಹೇಳ್ಬಿಟ್ಟು ಹಿಂಗೆ ಸುತ್ತಿಬಿಟ್ಟು ಹಿಂಗೆ ಮುಗಿದ್ಬಿಟ್ಟಿದ್ರು.
500 ರೀ, 2,500 ಈಗ ಬರಾಗ ಅಂದು ಬಂದು. ಅಮ್ಮ ಕೇಳಿದ್ರೆ ತೊಗೊಳೋದಿಲ್ಲ ಅಂಥೇಳಿ ನಾ ಅಂದೆ, ಇದನ್ನು ನೋಡಪ್ಪ ಇದ್ರಾಗ ಹೂವಿನ್ಯಾಗ ಜೇರಿಸಿ ತೆಗೆದು ಒಗೆದು ಬಿಡ್ತಿದ್ದೆ ನಾನು. ಅಂದ್ರೆ ಏನಂದನ್ರಿ ಇವನ, ನಿನ್ನ ಅಭಿಮಾನಿ ಮಗ ಒಗದಾನವ ಹೇಳ್ಯಾನ ನನಗೆ, ಹಂಗೆ ನನಗೆ ಗೊತ್ತಿಲ್ದಂಗೆ ಹಾಕ್ಬಿಟ್ಟು ಎಂಥ ಸೀರೆ ರೀ ನಾನು ಅಂಥದ್ದು ಉಟ್ಟಿದ್ದು ನೋಡ್ರಿ. ಇದು ನಮ್ಮ ಅಕ್ಕ ಕರಿಯಮ್ಮನ ಪೂಜೆ ಮಾಡ್ತೇನೆ ನಾನು, ನಮ್ಮ ಅಕ್ಕ ಕೊಡಿಸಿದ ಸೀರೆ. ನಾವು ಇಂಥವೆಲ್ಲ ಆಸೆನ ಪಟ್ಟಿರೋದಿಲ್ಲ ರೀ. ನಾ ಇವತ್ತು ಅದನ್ನು ಉಟ್ಕೋತೀನಪ್ಪ ನಾ.
ಇಲ್ಲ, ಚಂದ ಕಾಣ್ತಿದ್ದೀರಿ ನೀವು.
ಅಲ್ಲ, ನಾವು ಆಸೆನೇ ಪಟ್ಟು ಅಂಥ ಮನೆಗೆ ಬಂದಾಗಿಂದ ಒಂದು 20 ಸೀರೆ ಮಂದಿಗೆ ಕೊಟ್ಟಿರ್ಬೋದು ರೀ. ಯಾಕಂದ್ರೆ ನನಗೆ ಆತ್ಮೀಯತೆ ಇದ್ದವರು ಮುತ್ತೈತನ ಬಾಗ್ನ ಅಂತಂಥವು ಸಿಗ್ತಾವ್ರಿ. ಇನ್ನೇನು ಆಸೆ ಮಾಡ್ಬೇಕು ನಾವು ಕೇಳಿಲ್ಲ ಅನ್ನೋದಕ್ಕಿಂತ ಅವ್ರು ಕೊಡ್ತಾರೆ ರೀ.
ಎಲ್ಲ ಸವದತ್ತಿ ಎಲ್ಲಮ್ಮನ ಆಶೀರ್ವಾದ ನಮ್ಮ ಮನೆಗೆ.
ಕೊಬ್ಬರಿ 5-5 ಕೆಜಿ ಬರೀ ಬಟ್ಲಕ್ಕಿಟ್ಟಿದ್ದು ಕೊಬ್ಬರಿ ರೀ, ಅಕ್ಕಿ ಹಾಕಿದ್ದು ಒಂದು ಮೂಟೆ ಅಕ್ಕಿ ಹಾಕವ್ರು. ಇನ್ನೂ ಏನು ಕೊಡ್ಬೇಕು ರೀ?
ನಾ ಕೇಳೋದಕ್ಕಿಂತ ಮುಂಚೆನೇ ಅವ್ರು ಕೊಟ್ಟು ಬಿಡ್ತಾರೆ. ನಾನು ಅದಕ್ಕೆ ಯಾರ್ಯಾರ ಮನೆಗೆ ಹೋಗೀನಿ, ಇನ್ನು ಯಾರ್ಯಾರ ಮನೆಗೆ ಹೋಗ್ತೀನಿ, ನಾವು ಏನೂ ಕೇಳಿಲ್ಲ ಅಂದ್ರೂ ಅಮ್ಮ ನಮಗೇನು ಬೇಕು, ನಮ್ಗೆ ಅದು ಏನು ಗೊತ್ತಾಗಂಗಿಲ್ಲ, ನಮ್ಗೆ ಹೆಂಗೆ ಗೊತ್ತಾಗತ್ತೆ ರೀ,
ನಿಮಗೆ ಗೊತ್ತಾ ನೀವು ತುಂಬ ಫೇಮಸ್ ಆಗಿದ್ದೀರಿ ಅಂತ ಗೊತ್ತಾ ನಿಮಗೆ? ಹಾಂ, ಮಿಲಿಯನ್ ಮಿಲಿಯನ್ ಗಟ್ಟಲೆ, ಅಂದರೆ 10 ಲಕ್ಷ, 20 ಲಕ್ಷ, 30 ಲಕ್ಷ ಜನ ನಿಮ್ಮನ್ನು ನೋಡಿದ್ದಾರೆ ಅಂತ ಗೊತ್ತಾ ನಿಮಗೆ?
ನಮ್ಗೆ ಹೆಂಗೆ ಗೊತ್ತಾಗ ಇವ್ರು ಹೇಳಿದ್ರು.
ಗೊತ್ತಾಗಲ್ಲ.
ಗೊತ್ತಾಗಲ್ಲ.
ಆಮೇಲೆ ಇನ್ನೊಂದು ಇದನ್ನು ಗೊತ್ತನ, ನಾನು ಅರಕೇರಿ ಜಾತ್ರೆಯಾಗ ರೀ, ಈಗ ಒಂದು 4 ವರ್ಷ ಆತು ಜಾತ್ರೆ ಬಿಟ್ಟೆ.
ಹಾಂ ಹಾಂ ಹಾಂ
ಅದೇ ಟಿಕ್ ಟಾಕ್ ಸ್ಟಾರ್ಟ್ ಆಗಿತ್ತು. ನನ್ನಂದ್ರೆ ಅಮ್ಮ ಇಷ್ಟಪಡ್ತಾರಮ್ಮ ನಿನ್ನ ಅಂದ್ರೆ, ಯಪ್ಪ ಯಾರು ಇಷ್ಟಪಡಲಿ ಬಿಡಲಿ, ನಮ್ಮ ವ್ಯಾಪಾರ ಆದ್ರೆ ಸಾಕು.
ಹಾಂ ಅವಾಗ ಹಾಂ ಹಾಂ ಕರೆಕ್ಟು.
ನಮಗೆ ಗೊತ್ತಿರಲಿಲ್ಲ, ನಮ್ಮ ವ್ಯಾಪಾರ ಆದರೆ ಸಾಕು.
ವ್ಯಾಪಾರ ಆದರೆ ನಿಮ್ಮ ಜೀವನ ನಡೆಯುತ್ತೆ ಅಂತ.
ನಾನು ತೆಳಗೆ ತಟ್ಟು ಹಾಸಿ ನಮ್ಮ ಮಂದಿ ಕುಂದ್ರಾಕ ನಾವು ಜಿಲೇಬಿ ಬಜ್ಜಿ ಮಾರ್ತೀವಿ ರೀ.
ಹ್ಞೂ ಹಾಂ ಹಾಂ
ತೆಳಗೆ ತಟ್ಟು ಹಾಸಿ ನಾ ಕುಂತು ಜೋರು ವ್ಯಾಪಾರ ಮಾಡ್ಬೇಕಂತೀನಿ, ಬರೀ ಕಾರ್ಗಳೇ ಬಂದು ಸ್ಟಾಪ್ ಆಗಾಕತ್ತಾವ್ರಿ ನಮ್ಮನ್ನು ನೋಡಕ್ಕೆ.
ಹಾಂ ಯಾಕೆ?
ನಾನು ಇವು ಏನು ಕುಂದ್ರಾಕ ಏನೂ ಸೀಟು ಇಲ್ಲ, ಏನಾಗ ಇದಾವೆ ಅದ ವರ್ಷ ಹಾಕೀವ್ರಿ ನಾವು.
ಹ್ಞೂ ಹಾಂ
ನಾ ಇವು ಯಜಮಾನ್ರಿಗೆ ಅನ್ನಿ, ಏನು ರೀ ಬರೀ ಕಾರ ತರ್ಬಾಕತ್ತು, ನಾವು ಮೊದಲಿನ ಹೊಟೇಲ್ ಇದ್ರೆ ಚಂದ ವ್ಯಾಪಾರ. ಅವ್ರಂತಾರ ಅಮ್ಮನ ಹೋಗಿ ಮಾತಾಡ್ಸೋಣ ಬೇಡ, ಅಮ್ಮನ ಹೋಗಿ ನೋಡೋಣ ಬೇಡ, ಇವಂಗೆ ಫೋನ್ ಹಚ್ಚಿದೆಪ್ಪ ಬಾಪ ಇಲ್ಲಿ ಕಂಟ್ರೋಲ್ ಆಗವಲ್ತ. ಅವತ್ತ ಗೊತ್ತಾತ್ರಿ ನಾವೆಲ್ಲರ ಮನಸ್ಸಿನಾಗ ಅದೀವಿ ಅಂಥೇಳಿ. ಆದ್ರೆ ಇದು ಫೇಮಸ್ ಆಗೀವಿ ನಮ್ದು ಹಂಗೆ ಅನ್ನೋದು
ನೀವೊಂಥರ ಸೆಲೆಬ್ರಿಟಿ ಅಂಬಕ್ಕ ನೀವು.
ಅದೆಲ್ಲ ಮಕ್ಕಳದು.
ನಮ್ಮಮ್ಮ ಯಾರಿಗೂ ಕೆಟ್ಟದ್ದು ಮಾಡಿಲ್ಲ, ನಾವು ಯಾರಿಗೂ ಕೆಟ್ಟದ್ದು ಬಯಸಿಲ್ಲ.
ಹಾಂ.